ಮನೆ ದರೋಡೆ, ಸರಗಳ್ಳತನ, ಬೈಕ್ನಲ್ಲಿದ್ದ ಹಣ ಕಳವು, ಬೈಕ್ ಕಳವು, ಕಿರಾಣಿ ಅಂಗಡಿ ಕಳವು, ಹೀಗೆ ನಗರದಲ್ಲಿ ಕಳವು ಪ್ರಕರಣಗಳು ಹೆಚ್ಚಾಗುತ್ತಿದ್ದು ನಗರದ ಜನರನ್ನ ನಿದ್ದೆಗೆಡುವಂತೆ ಮಾಡಿದೆ. ಹೌದು, ಇದು ಚಳ್ಳಕೆರೆ ನಗರದಲ್ಲಿ ಇತ್ತೀಚೆಗೆ ಹಾಡು ಹಗಲಲ್ಲೇ ಕಳವು ಪ್ರಕರಣಗಳ ಬೆನ್ನಲ್ಲೇ ಶುಕ್ರವಾರ ತಡರಾತ್ರಿ ಪಾವಗಡ ರಸ್ತೆಯ ಮುಕಡಿ ಹಿಟ್ಟಿನ ಗಿರಣಿ ಬಳಿ ಪ್ರಿಯಾಂಕಾ ಪ್ರಾವಿಷನ್ ಸ್ಟೋರ್ ಶನಿವಾರ ಬೆಳಗಿನ ಜಾವ ಒಂದು ಗಂಟೆ ಸುಮಾರಿನಲ್ಲಿ ಬಾಗಿಲು ಮುರಿದು ಅಂಗಡಿ ಕಳವು ಮಾಡಲಾಗಿದ್ದು, ಅಂಗಡಿಯಲ್ಲಿನ ಸಾಮಗ್ರಿಗಳು ಚೆಲ್ಲಾಪಿಲ್ಲಿಯಾಗಿದ್ದು, ಡ್ರಾನಲ್ಲಿದ್ದ ಸುಮಾರು ಐದು ಸಾವಿರ ನಗದು ಕಳುವಾಗಿದೆ ಎನ್ನಲಾಗಿದೆ.
ಸರ್, ರಾತ್ರಿ ಎಷ್ಟು ಗಂಟೆಗೆ ಆಗಿದೆ?
ರಾತ್ರಿ ಫುಲ್ ಗಸ್ತುವೆ ಅನುಮಾನಾಸ್ಪದವಾಗಿ ಅಂಗಡಿ ಸಮೀಪ ಇದ್ದ ಇಬ್ಬರನ್ನ ವಶಪಡಿಸಿಕೊಂಡು ಅಂಗಡಿ ಬಾಗಿಲು ಮುರಿದ ಘಟನೆಯನ್ನ ಪೊಲೀಸ್ ಅಂಗಡಿ ಮಾಲೀಕನಿಗೆ ಸುದ್ದಿ ಮುಟ್ಟಿಸಿದಾಗ ರಾತ್ರಿಯೇ ಮಾಲೀಕ ಬಂದು ನೋಡಿದಾಗ ಕಳವು ಪ್ರಕರಣ ಬೆಳಕಿಗೆ ಬಂದಿದೆ.
ಏನೆಲ್ಲ ಹೋಗಿದೆ?
ರಾತ್ರಿ ಪಾಳಿಯಲ್ಲಿದ್ದ ಪೊಲೀಸ್ ಅನುಮಾನಾಸ್ಪದವಾಗಿ ತಿರುಗಾಡುತ್ತಿದ್ದ ಇಬ್ಬರನ್ನ ಠಾಣೆಗೆ ಒಪ್ಪಿಸಿದ್ದು, ಪೊಲೀಸ್ ತನಿಖೆಯ ನಂತರ ಕಳವು ಪ್ರಕರಣ ಬಯಲಾಗಲಿದೆ.
ಪೊಲೀಸರನ್ನ ಭೇಟಿ ಕೊಟ್ಟಿದ್ರಾ? ಎಷ್ಟು ಗಂಟೆಗೆ ಬಂದಿದ್ರು?
ನೇತಾಡುವ ಸಿಸಿ ಕ್ಯಾಮೆರಾ ನಗರದ ಪೊಲೀಸ್ ಠಾಣೆ
ಏನು ಅಮೌಂಟ್ ಎಲ್ಲ ಎಷ್ಟು ಹೋಗಿದೆ ಅಂತ ಮಾಹಿತಿ ಇಲ್ಲ.
ಕೂಗಳತೆಯ ಅಂಬೇಡ್ಕರ್ ವೃತ್ತದಲ್ಲಿ ಅಳವಡಿಸಿರುವ ಸಿಸಿ ಕ್ಯಾಮೆರಾ ನೇತಾಡುತ್ತಿದ್ದು, ಯಾವುದೇ ಸಂದರ್ಭದಲ್ಲಿ ನೆಲಕ್ಕೆ ಬೀಳುವ ಸಾಧ್ಯತೆ ಇದೆ.
ತಮ್ಮ ಹೆಸರು?
ಇದೇ ರೀತಿ ನಗರದ ನೆಹರು ವೃತ್ತದ ಸೇರಿದಂತೆ ಸಾರ್ವಜನಿಕ ಸ್ಥಳದಲ್ಲಿ ಅಳವಡಿಸಿರುವ ಸಿಸಿ ಕ್ಯಾಮೆರಾಗಳ ಕಣ್ಣು ಮುಚ್ಚಿದ್ದು, ಇವುಗಳಿಗೆ ಚಿಕಿತ್ಸೆ ಮಾಡಿಸದೇ ಇರುವುದೇ ಚಳ್ಳಕೆರೆ ನಗರದ ಕಳ್ಳರಿಗೆ ವರದಾನವಾಗಿದೆ ಎಂದು ಸಾರ್ವಜನಿಕರಿಂದ ಗುಸುಗುಸು ಮಾತುಗಳು ಕೇಳಿಬರುತ್ತಿವೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಚಳ್ಳಕೆರೆ ನಗರದ ಸಾರ್ವಜನಿಕ ಸ್ಥಳಗಳಲ್ಲಿರುವ ಗಳಲ್ಲಿರುವ ಸಿಸಿ ಕ್ಯಾಮೆರಾಗಳಿಗೆ ತುರ್ತು ದುರಸ್ತಿಪಡಿಸುವರೇ ಕಾದು ನೋಡಬೇಕಾಗಿದೆ.
ಹಾಂ, ನಿಮ್ಮದು ಇದಾಗ ಬರ್ತೀವಿ, ಇದೇ ಕೊಡ್ತೀನಿ.